Jingle bells, jingle bells, jingle all the way. Merry Christmas to you all. Welcome back to my channel Viji 's Veg Cuisine, dear friends. ಇವತ್ತು ನಮ್ಮ ಮಡಿಕೇರಿಯ ಸೆಂಟ್ ಮೈಕಲ್ಸ್ ಚರ್ಚ್ನಲ್ಲಿ ಪ್ರೇಯರ್ ಆಗ್ತಾ ಇದೆ ಕ್ರಿಸ್ಮಸ್ನ ಸೆಲೆಬ್ರೇಷನಲ್ಲಿ. ನಾವು ಪ್ರತಿ ವರ್ಷವೂ ಇದರಲ್ಲಿ ಪಾಲ್ಗೊಳ್ತೀವಿ. ಹಾಗೆ ಇವತ್ತು ನಾವು ಕೂಡ ಇಲ್ಲಿ ಬಂದಿದ್ದೀವಿ. ಈ ಕ್ರಿಸ್ಮಸ್ ಸೆಲೆಬ್ರೇಷನ್ಗೋಸ್ಕರ ನಾವು ಇವತ್ತು ಸ್ಪೆಷಲ್ ಒಂದು ಕೇಕ್ ಮಾಡೋಣ, ಆ ರೆಸಿಪಿನ ತೋರಿಸೋಣ ಅಂತ ಇದ್ದೀನಿ. Mixed fruits caramel cake. ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು very soft, very tasty and very fluffy ಕೇಕ್ನ ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ ಬನ್ನಿ.
ನೋಡಿ, ನಾನು ಯಾವ ಥರ ಫ್ರೂಟ್ಸ್ ತೊಗೊಂಡಿದ್ದೀನಿ ಅಂದರೆ, ಈ ಥರ ಒಂದು five types five six types fruits ಮನೇಲಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ಹೆಚ್ಚಿಕೊಳ್ಬೇಕು. ಇದೊಂದು ಸ್ವಲ್ಪ ಇದನ್ನೆಲ್ಲ ಒಂದು ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಟ್ಕೊಂಡ್ಬಿಟ್ರೆ ಕೇಕಿಗೆ ಆ್ಯಡ್ ಆ್ಯಡ್ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಸೂಜಿ ರವೆ ಅಂತ ಹೇಳ್ತಾರಲ್ಲ ಇದು, ಆ ಥರ ಒಂದು ಕಪ್ಪು. ಇದನ್ನು ಮಿಕ್ಸಿಗೆ ಮಿಕ್ಸಿ ಮಾಡ್ಕೊಳ್ಳೋಣ ಸಣ್ಣಕ್ಕೆ. ನೋಡಿ, ಈ ಥರ ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡ್ಕೊಂಡ್ಬಿಡೋದು ರವೆನ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋದು. ಎರಡು ಸ್ಪೂನ್, ಒಂದು ಅರ್ಧ ಬಟ್ಲು ಮೊಸರು ಹಾಕೋದು. ಅದೇ ಬಟ್ಲಲ್ಲಿ ಅರ್ಧ ಎಣ್ಣೆ ತಗೊಂಡಿದ್ದೀನಿ. ಮೊಸರು, ಹಾಲು ಏನು ಎಲ್ಲ ಇದರಲ್ಲೇ ತಗೊಳ್ಳೋದು, ಒಂದೇ ಬಟ್ಲು.
ಅರ್ಧ ಬಟ್ಲು ಹಾಲು, ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಆ ಕಡೆ ಇಟ್ಬಿಡೋಣ.
ಒಂದು ಫ್ರೆಶ್ ಆರೆಂಜ್ ತಗೊಂಡು ಅದ್ರ ಜ್ಯೂಸ್ ತಗೊಳ್ಳೋಣ. ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಫ್ರೂಟ್ಸ್ಗಳನ್ನ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಬಿಡೋಣ.
ಫ್ರೆಶ್ ಆರೆಂಜ್ ಜ್ಯೂಸ್ ತಗೊಂಡಿದ್ವಲ್ಲ, ಅದಕ್ಕೆ ಈಗ ಕಟ್ ಮಾಡಿರುವಂಥ ಎಲ್ಲ ಫ್ರೂಟ್ಸ್ಗಳನ್ನ ಅದರಲ್ಲಿ ನೆನೆಸೋಣ. ಒಂದು ಟೆನ್ ಮಿನಿಟ್ಸ್ ನೆನೆಯೋಕ್ಕೆ ಸಪ್ರೇಟ್ ಇಟ್ಬಿಡೋಣ. ಕೇಕ್ನ ಫ್ಲೇವರ್ಗೋಸ್ಕರ ಈಗ ಒಂದು ಪೌಡ್ರ್ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಒಂದು ನಾಲ್ಕು ಅಥವಾ ಐದು ಲವಂಗ ತಗೊಳ್ಳೋಣ, ಒಂದು ಮೂರು ಏಲಕ್ಕಿ ತಗೊಳ್ಳೋಣ, ಒಂದು ಸಣ್ಣ ಚೂರು ಚಕ್ಕೆ. ಇದನ್ನ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ.
ಈಗ ಕ್ಯಾರಮೆಲ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ರವೆ ಎಷ್ಟು ತೊಗೊಂಡಿದ್ವಲ್ಲ ಅಷ್ಟೇ ಗಾತ್ರದ ಸಕ್ಕರೆ ತೊಗೊಳ್ಬೇಕು. ಅದೇ ಬಟ್ಲಲ್ಲಿ ಒಂದು ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಸ್ಪೂನ್ ನೀರು, ಸಣ್ಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಕಾಯಿಸಬೇಕು. ನಿಧಾನಕ್ಕೆ ಅದು ಕರಗಿ ಕ್ಯಾರಮೆಲ್ ಆಗುತ್ತೆ. ಈಗ ಕ್ಯಾರಮೆಲ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ರೆ ತೆಳ್ಳಗಾಗ್ತಾ ಇತ್ತು, ಆದರೆ ನಾನು ಹಾಗೆ ಮಾಡ್ತಾ ಇಲ್ಲ. ಯಾಕಂತಂದರೆ ಇವಾಗ ನಾವು ನೆನೆಸಿಟ್ಟಿದ್ವಲ್ಲ ಎಲ್ಲ ಫ್ರೂಟ್ಸ್ಗಳನ್ನು, ಅದು ಫ್ರೂಟ್ ಜ್ಯೂಸ್ ಬೇರೆ ಇದೆ, ಅದನ್ನು ಹಾಕಿದಾಗ ಇದು ತೆಳ್ಳಗಾಗುತ್ತೆ. ಈಗ ಆ ಕ್ಯಾರಮೆಲ್ಲಲ್ಲಿ ಅದನ್ನು ಚೆನ್ನಾಗಿ ಫ್ರೂಟ್ಸ್ಗಳನ್ನೆಲ್ಲ ಒಂದು ಕುದಿ ಬರೋ ಹಾಗೆ ಸ್ವಲ್ಪ ಸಾಫ್ಟ್ ಆಗೋ ಥರ ಕುದಿಸ್ಬೇಕು. ನೋಡಿ, ಈಗ ಕುದೀತಾ ಇರುವಂಥ ಈ ಫ್ರೂಟ್ಸ್ಗೆ ನಾವು ಆವಾಗಲೇ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಏಲಕ್ಕಿ, ಚಕ್ಕೆ, ಲವಂಗ, ಆ ಪುಡಿನ ಇದಕ್ಕೆ ಸೇರ್ಸೋಣ. ಇದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ. ಪಕ್ಕದಲ್ಲಿ ಇವಾಗ ಕುಕ್ಕರ್ನ ಒಂದು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡೋಕ್ಕೆ ಇಡೋಣ. ನಾವು ಮೊದಲು ಕಲಸಿಟ್ಟಂಥ ಸೂಜಿ ರವೆಯ ಬ್ಯಾಟರ್ಗೆ ಒಂದು ಚಿಟಿಕೆ ಉಪ್ಪು, ಒಂದು ಕಾಲು ಸ್ಪೂನ್ ಬೇಕಿಂಗ್ ಸೋಡಾ ಮತ್ತು ಒಂದು ಸ್ಪೂನ್ ಬೇಕಿಂಗ್ ಪೌಡರ್ ಬದಲು ನಾನು ಇಲ್ಲಿ ಈನೋನ ಬಳಸ್ತಾ ಇದ್ದೀನಿ.
ನನಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ, ಹಾಗಾಗಿ ಇಲ್ಲಿ ಹರ್ಷೀಸ್ ಕೋಕೋ ಪೌಡರ್ನ ನಾನು ಬಳಸ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಬೇಕಿದ್ರೆ ಬಳಸ್ಬೋದು, ಇಲ್ಲ ಅಂತಂದರೆ ಇಷ್ಟನ್ನೇ ನೀವು ಮಿಕ್ಸ್ ಮಾಡಿ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ನಾವು ಕ್ಯಾರಮೆಲಲ್ಲಿ ಬೆರೆಸಿದಂಥ ಅಷ್ಟು ಫ್ರೂಟ್ಸು, ಡ್ರೈ ಫ್ರೂಟ್ಸ್ನ ಎಲ್ಲನೂ ಮಿಕ್ಸ್ ಮಾಡೋಣ.
ನಮ್ಮ ಕೇಕ್ ಬ್ಯಾಟರ್ ರೆಡಿ ಆಗ್ತಾ ಇದೆ ನೋಡಿ. ನೆಕ್ಸ್ಟ್ ನಮ್ಮ ಪ್ರೊಸೀಜರ್ ಬಂದ್ಬಿಟ್ಟು ಮೋಲ್ಡ್ ರೆಡಿ ಮಾಡ್ಕೊಳ್ಳೋದು.
ಈಗ ಕೇಕ್ ಮೋಲ್ಡ್ಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ.
ಎಣ್ಣೆ ಹಚ್ಚಿದ ಮೋಲ್ಡ್ಗೆ ಈಗ ಬಟರ್ ಪೇಪರ್ ಇಡೋಣ. ಈಗ ಕೇಕ್ ಬ್ಯಾಟರ್ನ ಮೋಲ್ಡ್ಗೆ ಹಾಕ್ಕೊಳ್ಳೋಣ.
ಒಂದು ಬ್ಯಾಟರ್ ಮೋಲ್ಡಲ್ಲಿ ರೆಡಿ ಇದೆ. ಒಂದ್ಸರಿ ಈ ಥರ ಟ್ಯಾಪ್ ಮಾಡಬೇಕು. ಏರ್ ಬಬಲ್ ಇದ್ದರೆ it comes out. Pre heated ಇದೆ. ಇವಾಗ ನಮ್ಮ ಕುಕ್ಕರ್ ಮೋಲ್ಡ್ನ ಇಡೋಣ. Close this.
ನೋಡಿ, ನಲ್ವತ್ತು ನಿಮಿಷದ ನಂತರ ಹೇಗೆ ಕಾಣಿಸ್ತಾ ಇದೆ ಕೇಕು. ಈಗ ಇದ್ರ ಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ನ ನಾವು ಜೋಡಿಸ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣೋ ಥರ. ಇನ್ನೊಂದು ಐದು ನಿಮಿಷ ನಾವು ಇದ್ರ ಮುಚ್ಚಳನ ಮುಚ್ಚಿಬಿಟ್ಟು ಬೇಕ್ ಮಾಡೋಣ.
ನೋಡಿ, ಈಗ ಟೂತ್ಪಿಕ್ ಸಹಾಯದಿಂದ ನೋಡೋಣ ಬೆಂದಿದೆಯಾ ಇಲ್ಲ ಅಂತ. ಓಕೆ, ಚೆನ್ನಾಗಿ ಬೆಂದಿದೆ ಕೇಕು. Okay, it's done. ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಕೇಕ್ನ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈಗ ಇಪ್ಪತ್ತು ನಿಮಿಷದ ನಂತರ ಕೇಕು ತಣ್ಣಗಾಗಿದೆ. ಈಗ ಕೇಕನ್ನು ಮೋಲ್ಡಿಂದ ತೆಗೆಯೋಣ. ಕೇಕ್ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇದು ಸ್ಮೆಲ್ ಕೂಡ ಅಷ್ಟು ಒಂದು ಈಗಲೇ ತಿಂದ್ಬಿಡ್ಬೇಕು ಅನ್ನೋ ಫೀಲಿಂಗ್ ಬರ್ತಾ ಇದೆ. ನೋಡಿ, ಇದ್ರ ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಹ್ಮ್ Wow, it's time to cut the cake. ಎಷ್ಟು ಸಾಫ್ಟ್ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಫ್ಲಫಿ ಆಗಿದೆ. Wow, hmm too yummy. I loved it.